ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Priya Chavan blogs. ನನ್ನ ಹೆಸರು ಪ್ರಿಯಾ. ಹಬ್ಬ ಸಮೀಪ ಬಂತು ನೋಡ್ರಿ. ಪಂಚಮಿ ಹಬ್ಬ ಸಮೀಪ ಬಂದ್ರೆ ಅವ್ವ ಕಳಿಸಿದ್ದ ಉಂಡೆ ಕರ್ಚಿಕಾಯಿ ಎಲ್ಲರಿಗೂ ನೆನಪಾಗ್ತೈತಿ ನೋಡ್ರಿ. ತವರ ಮನೆದಂತೂ ಜಾಸ್ತಿನೇ ನೆನಪಾಕೈತಿ ಪಂಚಮಿ ಹಬ್ಬಕ್ಕೆ. ಹೀಗಾಗಿ ಹಬ್ಬದ ಸ್ಪೆಷಲ್ ನಾ ಇವತ್ತು ನಿಮ್ಗೆ ಮಸ್ತ್ ಸಾಫ್ಟಾಗಿ ಮತ್ತು ಒಟ್ಟು ಗಂಟಿರ್ಲಾರ್ದಂಗೆ ಬೇಸನ್ ಉಂಡೆ ಹ್ಯಾಂಗೆ ಮಾಡೋದು ಅಂತ ಹೇಳಿ ಹೇಳ್ಕೊಡ್ತೀನಿ ಬರ್ರಿ. ಈಸಿ ಇರ್ತೈತಿ, ಒಂದು ಸ್ವಲ್ಪ ನೀವು ಟಿಪ್ಸ್ನ ಫಾಲೋ ಮಾಡಿದ್ರೆ ಗಂಟು ಇರಂಗಿಲ್ಲ, ಆಮೇಲೆ ಹೊತ್ತಂಗಿಲ್ಲ, ಮತ್ತು ಚಲೋನು ಟೇಸ್ಟ್ ಬರ್ತೈತಿ, ಕಹಿ ಟೇಸ್ಟ್ನು ಕೂಡ ಬರಂಗಿಲ್ಲ. ನಾನಿಲ್ಲಿ 4 ಕಪ್ ಬೇಸನ್ ಹಿಟ್ಟನ್ನ ತೊಗೊಂಡಿನಿ. ಇಲ್ಲಿ ನೀವು ಕಡ್ಲೆ ಹಿಟ್ಟನ್ನ ಅಂತ ಕೂಡ ಹೇಳ್ಬೋದು. ಆ ಹಿಟ್ಟನ್ನ ತೊಗೊಂಡು ನಾನಿಲ್ಲಿ ಒಂದು ಸ್ವಲ್ಪ ಮೀಡಿಯಮ್ ಟು ಲೋ ಫ್ಲೇಮ್ನಾಗಿನೇ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಸ್ವಲ್ಪ ಗರಂ ಆಗಕ್ಕೆ ನಾನು ಬಿಟ್ಟಿನಿ. ಅಲ್ಲಿ ತನಕ ನಾ ಇಲ್ಲಿ 2 ಕಪ್ಪ ಸಕ್ಕರೆನ ಮಿಕ್ಸಿ ಮಾಡ್ಕೊಂಡಿನಿ. ನೀವು ಜಾಸ್ತಿ ಏನಾರೇ ಸ್ವೀಟ್ ತಿಂತಿದ್ರೆ 4 ಕಪ್ ಬೇಸನ್ ಹಿಟ್ಟಿತ್ತಂದ್ರೆ ನೀವು 3 ಕಪ್ ಸಕ್ಕರೆನ ಹಾಕೋರಿ. ನೀವು ಕಮ್ಮಿ ಸ್ವೀಟ್ ತಿಂತಿದ್ರಿ, ಜಾಸ್ತಿ ಸ್ವೀಟ್ ಇಷ್ಟ ಆಗ್ತಿಲ್ಲ ಅಂದ್ರೆ 2 ಕಪ್ ಸಕ್ಕರೆನ ಹಾಕೋರಿ 4 ಕಪ್ ಬೇಸನ್ ಹಿಟ್ಟಿಗೆ. ನಾನಿಲ್ಲಿ ಏನು ಮಾಡೀನಿ, ಒಂದು ಸ್ವಲ್ಪ ಹಿಟ್ಟು ಗರಂ ಆಗೈತಿ ಅಂಥೇಳಿ ಅನ್ಸಿದ ಮೇಲೆ ನಾನೇನು ಮಾಡ್ದೀನಿ, ಒಂದು ಸ್ವಲ್ಪನೇ ತುಪ್ಪನ ಆ್ಯಡ್ ಮಾಡಿಕೊಂಡು ಮತ್ತೆ ಹುರಿದೀನಿ. ಬೇಸನ್ ಉಂಡೆ ಮಾಡ್ಬೇಕಂತಂದ್ರೆ ಏನಪ್ಪ ಸ್ಪೆಷಲ್ ಟಿಪ್ಪಪ್ಪ ಅಂತಂದ್ರೆ ಕಮ್ಮಿ ಫ್ಲೇಮ್ನಾಗ ಇಟ್ಟು ಇದನ್ನು ಭಾಳೋತನ ಕೈ ಆಡಿಸ್ಕೊಂತನೇ ಇರ್ಬೇಕು ನೋಡ್ರಿ, ಅಂದ್ರೆ ಉಂಡೆ ಚಲೋ ಆಗ್ತೈತಿ. ಹೀಗಾಗಿ ನಾ ಸ್ವಲ್ಪ ಸ್ವಲ್ಪನೇ ತುಪ್ಪ ಆ್ಯಡ್ ಮಾಡಿಕೊಂಡು ಚೆಂದಂಗಿ ಹುರಿಬೇಕ್ರಿ. ಇದಕ್ಕೆ ತುಪ್ಪನೂ ಕೂಡ ಭಾಳ ಹತ್ತೈತಿ ನೋಡ್ರಿ. ನೀವು 4 ಕಪ್ ಬೇಸನ್ ಹಿಟ್ಟು ತೊಗೊಂಡಿದ್ರೆ ಏನಿಲ್ಲ ಅಂತಂದ್ರು 1.5 ಕಪ್ ನಿಮ್ಗೆ ತುಪ್ಪ ಬೇಕು ನೋಡ್ರಿ. ಇದ್ರ ಮ್ಯಾಗ ನೀವು ಅಳತಿನ ತಿಳ್ಕೊಬೋದಾಗ್ತೈತ್ರಿ. ನಾನಿಲ್ಲಿ ಮತ್ತೆ ಇನ್ನೊಂದು ಸ್ವಲ್ಪ ಏನು ಮಾಡೀನಿ, ತುಪ್ಪನ ಹಾಕ್ಕೊಂಡು ಚೆಂದಂಗಿ ಗಂಟಿರ್ಲಾರ್ದಂಗೆ ಮತ್ತೆ ಎಲ್ಲನೂ ಚೆಂದಂಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ನಿಮಗೆ ನಾನು ಏನು ಡಿಫ್ರೆನ್ಸ್ ಅಂದ್ರೆ ನಿಮಗೆ ಯಾವಾಗ ಅನ್ನಿಸ್ತೈತಿ ಇದು ಹುರಿದೈತಿ ಅಂಥೇಳಿ ಅದನ್ನು ಕೂಡ ನಿಮಗೆ ನಾನು ಹೇಳ್ತೀನಿ. ಅಂದ್ರೆ ನಾವು ಯಾವಾಗ ಇದು ಹುರಿದೈತಿ ಅಂಥೇಳಿ ಹೆಂಗೆ ಗೊತ್ತು ಮಾಡ್ಕೋಬೋದು ಅಂತ ಕ್ವಶನ್ ಕೇಳಿದ್ರೆ ಇದ್ರದ್ದು ಒಂದು ಸ್ಮೆಲ್ ಬರ್ತೈತಿ ರೀ, ಭಾಳ ಅಂದ್ರೆ ಭಾಳ ಚಂದ ಸ್ಮೆಲ್ ಇರ್ತೈತಿ. ಆ ಸ್ಮೆಲ್ ಬರೋ ತನಕ ಹುರಿಬೇಕು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ ಇದ್ರೊಳಗೆ ಕಲರ್, ಆ ಕಲರ್ ಬರೋ ತನಕ ಚೆನ್ನಾಗಿ ಹುರಿಬೇಕು. ನಾ ಇಲ್ಲಿ ಆಗಲೇ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಆ್ಯಡ್ ಮಾಡ್ಕೊಂಡೀನಿ. ಏಲಕ್ಕಿ ಪೌಡ್ರ್ ಆ್ಯಡ್ ಮಾಡಿಕೊಂಡು ಮತ್ತೆ ಚೆನ್ನಾಗಿ ನಾ ಏನು ಮಾಡಾಕ್ತೀನಿ, ಕೈ ಆಡ್ಸಾಕತ್ತೀನಿ ನೋಡ್ರಿ, ಗಂಟಿರ್ಲಾರ್ದಂಗೆ. ಇದನ್ನು ನೀವು ಲೋ ಫ್ಲೇಮ್ನಾಗ ಇಟ್ಟನೇ ಹುರಿಬೇಕು ನೋಡ್ರಿ, ಇಲ್ಲಂತಂದ್ರೆ ಹೊತ್ತು ಹೋಗ್ತೈತಿ, ಎಲ್ಲ ಹಿಟ್ಟು ಇರ್ತೈತಲ್ಲ ಪಟ್ ಅಂತಲೇ ಹೊತ್ತಿ ಹೋಗ್ಬಿಡ್ತೈತಿ. ನಾ ಇಲ್ಲಿ ನಿಮಗೆ ಡಿಫ್ರೆನ್ಸ್ ತೋರಿಸ್ತೀನಿ. ಅಂದ್ರೆ ಎಷ್ಟು ಅಂದ್ರೆ ಅದು ಒರಿಜಿನಲ್ ಹಿಟ್ಟು, ಮೊದಲಿನ ಹಿಟ್ಟು ಮತ್ತು ಈಗ ಹುರಿದಿರೋ ಹಿಟ್ಟು ಕಲರಿನ ಡಿಫ್ರೆನ್ಸ್ ಎಷ್ಟೈತೆ ನೋಡ್ರಿ. ನಾ ಏನು ಇದ್ರೊಳಗೆ ಹಳದಿ ಅರ್ಶಿಣ ಪೌಡ್ರ್ ಹಾಕಿಲ್ಲ, ಏನಿಲ್ಲ, ಹುರ್ಕೊಂಡ ಮೇಲೇ ಕಲರ್ ಹಂಗಾಗೈತಿ. ನಿಮಗೆ ನಾನು ತೋರಿಸ್ತೀನಂತ. ಚೆನ್ನಾಗಿ ಹುರ್ಕೊಂತ ಕೈ ಆಡಿಸ್ಕೊಂತನೇ ಇರ್ಬೇಕು ನೋಡ್ರಿ.
ಇಲ್ಲಿ ನೋಡ್ರಿ, ಇದು ಮೊದಲಿನ ಹಿಟ್ಟು, ಇದು ಹುರಿದಿರೋ ಹಿಟ್ಟು. ಎಷ್ಟು ಡಿಫ್ರೆನ್ಸ್ ಐತಿ ನೀವೇ ನೋಡ್ರಿ ಕಲರಿಂದ. ಈ ಕಲರ್ ಬರುತ್ತನ ಚೆನ್ನಾಗಿ ಕೈ ಆಡಿಸ್ಕೊಂತ ಏನು ಮಾಡಿ ನಾನು ಹುರ್ಕೊಂಡಿನಿ. ಎಲ್ಲ ಹುರಿದಾದ್ಮೇಲೆ ನಾ ಏನು ಮಾಡಿನಪ್ಪ ಅಂತಂದ್ರೆ ರುಬ್ಬಿಟ್ಟಿರುವಂಥ ಸಕ್ಕರೆನ ನಾನು ಇಲ್ಲಿ ತೊಗೊಂಡು ಆ್ಯಡ್ ಮಾಡ್ಕೊಂಡಿನಿ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಮತ್ತದು ಲೋ ಫ್ಲೇಮ್ನಾಗೆ ಇರಬೇಕು, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಒಟ್ಟು ಕೈ ಬಿಡಬಾರ್ದ್ರಿ. ಕೈ ಬಿಡ್ತಂದ್ರೆ ಒಂದು ಕಡೆ ಹೊತ್ತು ಬಿಡ್ತೈತಿ, ಒಂದು ಕಡೆ ಕೈ ಕೈ ಹತ್ತೈತಿ. ಆಮೇಲೆ ಒಂದು ಕಡೆ ಏನಾಗ್ತೈತೆ ಅಂದ್ರೆ ಹಿಟ್ಟು ಚೆನ್ನಾಗಿ ಬೇಯಂಗಿಲ್ಲ, ತಿನ್ನುವಾಗ ಉಂಡೆಗಳು ಕೈ ಕೈ ಹತ್ತಕ್ಕೆ ಚಾಲು ಆಗ್ತಾವೆ ನೋಡ್ರಿ. ಹೀಗಾಗಿ ಚೆನ್ನಾಗಿ ಕೈ ಬಿಡ್ಲಾರ್ದ ಎಲ್ಲ ಸಕ್ಕರೆನೂ ಎಲ್ಲ ಕಡೆ ಹೋಗುವಂಗೆ ಏನು ಮಾಡಬೇಕಪ್ಪ ಅಂತಂದ್ರೆ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನಾನು ಒಂದು ಮಿಸ್ಟೇಕ್ನ ಮಾಡಿದ್ದೆ, ಈಗ ಮಾಡುವಾಗ ಮಾಡಿಲ್ಲ, ಮೊದಲು ಒಂದು ಸತಿ ಮಾಡಿದ್ದೆ. ಅದು ಏನು ಮಿಸ್ಟೇಕ್ ಅಂತೇಳಿ ನಾನು ನಿಮ್ಗೆ ಹೇಳ್ತೀನಿ. ಏನು ಮಿಸ್ಟೇಕ್ ಮಾಡಿದ್ದೆಪ್ಪ ಅಂತಂದ್ರೆ, ನಾನು ಪಾತ್ರೆ ಭಾಳ ಸಣ್ಣ ತೊಗೊಂಬಿಟ್ಟಿದ್ದೆ, ಹಿಟ್ಟನ್ನ ಭಾಳ ಜಾಸ್ತಿ 1 kg ಹಿಟ್ಟನ್ನ ತೊಗೊಂಡು ನಾ ಮಾಡಕ್ಕೆ ಹೋಗಿದ್ದೆ, ಪಾತ್ರೆ ಭಾಳ ಸಣ್ಣ ತೊಗೊಂಬಿಟ್ಟಿದ್ದೆ. ಹೀಗಾಗಿ ಏನಾಗಿತ್ತಪ್ಪ ಅಂದ್ರೆ ಸಕ್ಕರೆ ಒಳಗೆ ಒಂದು ಅಲ್ಲಿ ಇಲ್ಲಿ ಗಂಟು ಉಳಿದಿದ್ದು. ಹೀಗಾಗಿ ಬಾಯಾಗ ಹಾಕೊಳ್ಳೋಣ ಸಕ್ಕರೆ ಕರಮ್ ಕರಮ್ ಅಂಥೇಳಿ ಸೌಂಡ್ ಆಗಾಕತ್ತಿತ್ತು ನೋಡ್ರಿ. ಹಿಂಗೆ ಅದ್ರ ಸಲುವಾಗಿ ಹಂಗೆ ಆಗ್ಬಾರ್ದಂದ್ರೆ ನೀವು ಏನು ಮಾಡಬೇಕಪ್ಪ ಅಂದ್ರೆ ಸಕ್ಕರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ಮ್ಯಾಗ ಮತ್ತೆ ಏನು ಮಾಡಬೇಕಪ್ಪ ಅಂದ್ರೆ ತುಪ್ಪ ಹಾಕಬೇಕು. ತುಪ್ಪ ಸ್ವಲ್ಪನೇ ಹಾಕಬೇಕು. ನೀವು ಎಲ್ಲ ತುಪ್ಪ ಒಮ್ಮೆ ಹಾಕಿದ್ರೆ ಒಮ್ಮೆ ಅಳಸ್ ಅಳಸ್ ಆಗಿಬಿಡ್ತೈತಿ, ಉಂಡೆ ಕಟ್ಟಕ್ಕೆ ಆಗಂಗಿಲ್ಲ. ಇಲ್ಲಿ ತುಪ್ಪ ನೋಡಿರಿ, ನಾ ಮತ್ತೊಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿನಿ. ಎಲ್ಲ ತುಪ್ಪ ಎಲ್ಲ ಎಲ್ಲ ಕಡೆ ಮಿಕ್ಸ್ ಆದ್ಮ್ಯಾಗ ಇದ್ರೊಳಗೆ ಮತ್ತೆ ತುಪ್ಪನ ಆ್ಯಡ್ ಮಾಡ್ಕೋಬೇಕು. ಯಾಕಂತಂದ್ರೆ ನೋಡಿರಿ, ಇದು ಇನ್ನೂ ಉಂಡೆ ಕಟ್ಟುವಂಗೆ ಕರೆಕ್ಟಾಗಿ ಆಗಿಲ್ಲ. ಚೆನ್ನಾಗಿ ಇವನ್ಲಿ ಎಲ್ಲ ಕಡೆ ತುಪ್ಪನ ಹಾಕಿದ ಮೇಲೆ ಮತ್ತೆ ಹಾಕೋಬೇಕಾಗ್ತೈತಿ. ನಾ ಇಲ್ಲಿ ಒಂದು ಸ್ವಲ್ಪ ಒಣ ದ್ರಾಕ್ಷಿ ಹಾಕೊಳಕತ್ತೀನಿ ನೋಡಿರಿ, ಮಣುಕ ಅಂತಾರಲ್ಲ ಅದನ್ನು ಹಾಕ್ಕೊಳಕತ್ತೀನಿ. ಅದನ್ನು ಹಾಕ್ಕೊಂಡು ಮತ್ತೆ ಚೆಂದಾಗಿ ನಾನು ಇಲ್ಲಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ತುಪ್ಪನ ಮತ್ತೊಂದು ಸತಿ ಆ್ಯಡ್ ಮಾಡ್ಕೊಂಡಿದ್ದೆ. ಒಂದು ಸ್ವಲ್ಪ ನೋಡಿರಿ ಎಷ್ಟು ಚಂದ ಕನ್ಸಿಸ್ಟೆನ್ಸಿ ಬಂದೈತಿ. ಅಂದರೆ ಇದ್ರಲಿಂದ ನಮಗೆ ಉಂಡೆ ಕಟ್ಟಕ್ಕೆ ಬರ್ತೈತಿ ಅಂಥೇಳಿ ನಮಗೆ ಅನಿಸ್ತೈತಿ. ಅಲ್ಲಿ ತನಕ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿರಿ. ಮಿಕ್ಸ್ ಮಾಡಿದಾಗ ಹಿಂಗೆ ಸ್ಪೂನ್ ಹಿಂಗೆ ಮಾಡಿದಾಗ ಅದೆಲ್ಲ ನೋಡಿರಿ ಹಿಂಗೆ ಒಂದು ಕಡೆ ಹಾಕ್ಬೇಕು ಹಿಟ್ಟು. ಹಿಂಗೆ ಆಯ್ತಂದ್ರೆ ಏನಾಗ್ತೈತಪ್ಪ ಅಂತಂದ್ರೆ, ಹಾಂ ಇದು ಉಂಡೆ ಕಟ್ಟಕ್ಕೆ ರೆಡಿ ಐತಿ ಅಂತ ಹೇಳಿ ನಾವು ಅನ್ಕೋಬೋದು. ಬೇಸನ್ ಉಂಡೆ ಮಾಡೋದು ಭಾಳ ಈಸಿ ಮತ್ತು ಎಲ್ಲರಿಗೂ ಇಷ್ಟಪಟ್ಟು ತಿನ್ನುವಂಥ ಪದಾರ್ಥ ಅಂದ್ರೆ ಬೇಸನ್ ಉಂಡೆ ಇದು ಹಬ್ಬಕ್ಕೆ. ಹೀಗಾಗಿ ನಾವು ಇದನ್ನೆಲ್ಲರೂ ಮಾಡಿಕೊಂಡು ಮನೆಯೊಳಗೆ ತಿಂತೀವಿ. ಇದ್ರದ್ದು ಏನಪ್ಪ ಅಂದ್ರೆ ನೆಕ್ಸ್ಟ್ ನೋಡಿರಿ, ಎಲ್ಲ ಚಂದಂಗೆ ಎಲ್ಲ ಕಡೆ ಮಿಕ್ಸ್ ಆಗೈತಿ ಅಂಥೇಳಿ ಅಂದಮೇಲೆ ನಾವೇನು ಮಾಡಬೇಕಪ್ಪ ಅಂತಂದ್ರೆ ಒಂದು ಪ್ಲೇಟ್ನಾಗ ಹಾಕ್ಕೊಂಡು ಇದನ್ನು ತಣ್ಣಗಾಗಕ್ಕೆ ಬಿಟ್ಟೀನಿ. ಏನಿಲ್ಲ ಅಂತಂದರೂ 5ರಿಂದ 10 ನಿಮಿಷ ತಣ್ಣಗಾಗ್ಬಿಡ್ಬೇಕು. ಜಾಸ್ತಿ ತಣ್ಣಗಾದ್ರೂ ಉಂಡೆ ಕಟ್ಟೋಕ್ಕಾಗಂಗಿಲ್ಲ ನೋಡಿರಿ. ಜಾಸ್ತಿ ತಣ್ಣಗಿರಬಾರ್ದು, ಒಂದು ಸ್ವಲ್ಪ ಬೆಚ್ಚಗಿರಬೇಕು. ಯಾಕಂದ್ರೆ ಸುಡು ಸುಡು ಕಟ್ಟಕ್ಕಾತಿತ್ತಂದ್ರೆ ನೀವು ಕಟ್ಬಿಡ್ರಿ, ಯಾಕಂದ್ರೆ ಕೈ ಸುಡ್ತೈತಿ ಅಂತ ಹೇಳಿ ನಾವೇನು ಮಾಡ್ತೀವಿ ಅಂದ್ರೆ ಒಂದು 5ರಿಂದ 10 ನಿಮಿಷ ಬಿಡ್ತೀವಿ. ಒಂದು 5ರಿಂದ 10 ನಿಮಿಷ ಬಿಟ್ಮೇಲೆ ಅಷ್ಟು ಬಿಸಿ ಇರಂಗಿಲ್ಲ ನೋಡಿರಿ. ನಂದು ಅಂದ್ರೂ ಬಿಸಿ ಇತ್ತು, ನನಗೆ ಉಂಡೆ ಕಟ್ಟಕ್ಕೆ ಆಗಾಕತ್ತಿದ್ದಿಲ್ಲ.
ಹಿಂಗೆ ಮಾಡಿ ಉಂಡೆ ಕಟ್ಟಿದೆ ನಾನು. ಸ್ವಲ್ಪ ಹಾಗೆ ಇದು ಮಾಡಿಕೊಂಡು ರೂಢಿ ಆಗಿಬಿಡ್ತೈತೆ. ಆಮೇಲೆ ಉಂಡೆ ಕಟ್ಟಕ್ಕೆ ಬರಂಗಿಲ್ಲ ಅನ್ನೋರು ನಾ ಹೆಂಗೆ ಮಾಡಾಕತ್ತೀನಿ ನೋಡಿರಿ, ಹಂಗೆ ಮಾಡಿ ನೀವು ಟಿಪ್ಸ್ನ ಫಾಲೋ ಮಾಡಿ ಉಂಡಿನ ಮಸ್ತಂಗಿ ಕಟ್ಬೋದು ನೋಡಿರಿ. ಈ ಕಡೆ ಈ ಕಡೆ ಮಾಡಿ ಚಂದಾಗಿ ಉಂಡೆ ಮಾಡಿಕೊಂಡು ನಾನೇನು ಮಾಡಿದೆ, ಶೈನಿಂಗ್ ಬರಬೇಕು ಉಂಡಿಗೆ ಅಂತಂದ್ರೆ ಕೈ ಒಳಗೆ ಇಟ್ಕೊಂಡು ಹಿಂಗೆ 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 ಅಳಗ್ಯಾಡಿಸ್ಬೇಕು ನೋಡಿರಿ. ಅಂದ್ರೆ ಆ ತುಪ್ಪದ ಫ್ಲೇವರ್ ಎಲ್ಲ ಚಂದಂಗಿ ಮ್ಯಾಲೆ ಬಂದು ಶೈನಿಂಗ್ ಬರ್ತೈತಿ ಉಂಡಿದು. ನೋಡಿರಿ ಎಷ್ಟು ಚಂದ ಶೈನಿಂಗ್ ಬಂದೈತೆ ಅಂತೇಳಿ ಉಂಡಿದು. ಭಾಳ ಅಂದ್ರೆ ಭಾಳ ಸಾಫ್ಟ್ ಮತ್ತು ತುಪ್ಪದ ಫ್ಲೇವರ್ ಎಲ್ಲನೂ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತ್ರಿ. ಅದು ಏನು ಒಂದು ಮಣುಕ ಇಟ್ಟಿನಲ್ಲ, ನೀವು ಬೇಕಿತ್ತಂದ್ರೆ ಒಂದೊಂದೇ ಮಣುಕಾನು ತೊಗೊಂಡು ಹಾಕ್ಕೊಂಡು ಮಾಡ್ಬೋದು. ಇದ್ರೊಳಗೆ ಬೇಕಿತ್ತಂದ್ರೆ ನೀವು ಗೋಡಂಬಿನೂ ಕೂಡ ಆ್ಯಡ್ ಮಾಡ್ಕೋಬೋದು. ಬೇಸನ್ ಉಂಡೆ ಒಳಗೆ ಕೆಲವೊಬ್ರಿಗೆ ಭಾಳ ಜನಕ್ಕೆ ಗೋಡಂಬಿ ಇಷ್ಟ ಆಗಲ್ಲ, ಮಣುಕ ಮಾತ್ರ ಇಷ್ಟ ಆಗ್ತೈತಿ. ಹೀಗಾಗಿ ನಾ ಮಣುಕ ಅಷ್ಟೇ ಹಾಕ್ಕೊಂಡಿನಿ. ನಾ ಕಟ್ ಮಾಡಿದಾಗ ನೋಡಿದ್ರಲ್ಲ ನೀವು ಎಷ್ಟು ಚಂದ ಸಾಫ್ಟ್, ಒಳಗೆ ಒಂದು ಸ್ವಲ್ಪನೂ ಗಂಟಾಗಿಲ್ಲ, ಅಷ್ಟು ಚಂದ ಆಗ್ಯಾವ ಉಂಡೆ. ಎಲ್ಲ ಟಿಪ್ಸ್ನ ಫಾಲೋ ಮಾಡಿಕೊಂಡು ನೀವು ಕೂಡ ಈ ಹಬ್ಬಕ್ಕೆ ಹಿಂಗೆ ಬೇಸನ್ ಉಂಡೆ ಮಾಡ್ತೀನಿ ರೀ. ಮನ್ಯಾಗ ಎಲ್ಲರೂ ಹಬ್ಬಕ್ಕೆ ಅಷ್ಟೇ ಅಲ್ಲ, ಎಲ್ಲ ದಿನವೂ ನಮಗೆ ಹಿಂಗೆ ಉಂಡೆ ಮಾಡಿಕೊಡು ಅಂತ ಹೇಳಿ ನಿಮ್ಮ ಮನೆ ಒಳಗೆ ಕೇಳೋದು ಮಾತ್ರ ಗ್ಯಾರಂಟಿ ನೋಡಿರಿ. ಎಲ್ಲರಿಗೂ ವಿಡಿಯೋ ಇದು ಯೂಸ್ಫುಲ್ ಆಗೈತೆ ಅಂತ ಅನ್ಕೊತೀನಿ ರೀ. ಯೂಸ್ಫುಲ್ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ್ರಿ. ನೀವು ಒಂದ್ಸತಿ ಟ್ರೈ ಮಾಡಿ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ ಹೆಂಗೆ ಅನ್ನಿಸ್ತಂತ ಹೇಳಿ. ಹೀಗೆ ಮತ್ತೆ ಇನ್ನೊಂದು ವಿಡಿಯೋನಾಗ ಸಿಗ್ತೀನಂತ್ರಿ. ಅಲ್ಲಿವರೆಗೂ ಬಾಯ್.